ಏಕಕಾಲಕ್ಕೆ ಮೂರು ವಾಹಿನಿಗಳ ಮೂರು ಧಾರಾವಾಹಿಗಳು ಮುಗಿಯುತ್ತಿದೆ. geetha, hitler kalyana, katheyondu shuruvagide ಧಾರಾವಾಹಿಗಳು ಅಂತ್ಯವಾಗುತ್ತಿರುವುದಕ್ಕೆ ಕಾರಣ ಏನು ಎನ್ನುವುದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ವೀಕ್ಷಕರೇ, ಈ ಕಾರಣ ತಿಳಿದುಕೋಬೇಕು ಅಂದರೆ ನೀವು ಈ ವಿಡಿಯೋದ ಕೊನೆ ತನಕ ನೋಡಿ. ಇನ್ನು ಸೀರಿಯಲ್ಗಳ ವಿಷಯಗಳ ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡುವ ಮುಖಾಂತರ ನಾವು ಹಾಕುವ ವಿಡಿಯೋಗಳ ಲೇಟೆಸ್ಟ್ ಅಪ್ಡೇಟ್ಸ್ ನೀವು ಪಡೆಯಬಹುದು. colorskannada ವಾಹಿನಿಯ geetha, zeekannada ವಾಹಿನಿಯ hitler kalyana ಧಾರಾವಾಹಿ ಹಾಗೂ ಸ್ಟಾರ್ ಸುವರ್ಣ ವಾಹಿನಿಯ katheyondu shuruvagide ಧಾರಾವಾಹಿ ಅಂತ್ಯವಾಗುತ್ತಿದೆ. ಇನ್ನು ಸ್ಟಾರ್ ಸುವರ್ಣ ವಾಹಿನಿಯ katheyondu shuruvagide ಧಾರಾವಾಹಿಯು ಮೂರು ಲವ್ ಸ್ಟೋರಿಗಳಾಗಿದ್ದವೆ. ಅಷ್ಟೇ ಅಲ್ಲದೆ ಎರಡು ಮನೆತನದ ಮಧ್ಯೆ ನಡೆಯುವ ಕತೆ ಇದಾಗಿದ್ದು, ಈಗಾಗಲೇ ಈ ಧಾರಾವಾಹಿಯ ಕ್ಲೈಮ್ಯಾಕ್ಸ್ ಎಪಿಸೋಡ್ಗಳು ಪ್ರಸಾರವಾಗುತ್ತಿದೆ. ಎಲ್ಲ ಪ್ರಶ್ನಾ ಗೊಂದಲಗಳಿಗೆ ಇದು ಉತ್ತರ ಸಿಕ್ಕಂತಾಗಿದೆ. ಅಂದಹಾಗೆ ಈ ಧಾರಾವಾಹಿಯಲ್ಲಿ ಹಿರಿಯ ನಟಿ ಸುಂದರ್ಶ್ರೀ, ಸಹನಾ, ಭವಾನಿ, ಸುಜಾತಾ ಅಕ್ಷಯ್, ಸುಜಯ್ ಹೆಗಡೆ, ಭಾವಶ್ರೀ, ಇಂಚರ ಜೋಶಿ, ಅಕ್ಷತಾ ದೇಶಪಾಂಡೆ, ಚಂದು ಬಿ ಗೌಡ ಸೇರಿದಂತೆ ದೊಡ್ಡ ಧಾರಾವಾಹಿಯ ಬಳಗವನ್ನು ಈ ಧಾರಾವಾಹಿ ಹೊಂದಿತ್ತು. ಎರಡು ಸಾವಿರದ ಇಪ್ಪತ್ತೆರಡರ ನವೆಂಬರ್ನಲ್ಲಿ ಈ ಧಾರಾವಾಹಿ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಲಾಂಚ್ ಆಗಿತ್ತು. ಇನ್ನು katheyondu shuruvagide ಧಾರಾವಾಹಿಗಳನ್ನು ನೀವು ಎಷ್ಟು ಮಿಸ್ ಮಾಡ್ಕೋತಿದ್ದೀರಾ ಎನ್ನುವುದನ್ನು ನಮ್ಮ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ವೀಕ್ಷಕರೇ, ಈ ಸ್ಲಾಟ್ ಅಂದರೆ katheyondu shuruvagide ಜಾಗಕ್ಕೆ ಸ್ಟಾರ್ ಸುವರ್ಣ ವಾಹಿನಿಯು ಲಕ್ಷ್ಮೀ ಟಿಫಾನಿಸ್ ರೂಮ್ ಎನ್ನುವ ಹೊಸ ಧಾರಾವಾಹಿಯನ್ನು ಎಂಟ್ರಿ ಕೊಡಲು ಸಿದ್ಧತೆ ಮಾಡಿಕೊಂಡಿದೆ. ಈಗಾಗಲೇ ಪ್ರೋಮೋ ಕೂಡ ರಿಲೀಸ್ ಆಗಿದ್ದು ಭಾರೀ ಕುತೂಹಲವನ್ನು ಹುಟ್ಟಿಸಿದೆ. ಅಂತೂ ಇಂತೂ colorskannada ವಾಹಿನಿಯ geetha ಧಾರಾವಾಹಿ ಮುಕ್ತಾಯವಾಗುತ್ತಾ ಬಂತು. ಧನುಷ್ ಗೌಡ, ಭವ್ಯ ಗೌಡ, ಶಾರ್ಮಿತಾ ಗೌಡ, ಸಿತಾರಾ ಮುಂತಾದವರನ್ನು ಹೊಂದಿರುವ ಈ ಧಾರಾವಾಹಿಯು ಅಂತ್ಯವಾಗಲಿದೆ. ಈಗಾಗಲೇ ಕ್ಲೈಮ್ಯಾಕ್ಸ್ ಎಪಿಸೋಡ್ಗಳು ಪ್ರಸಾರವಾಗುತ್ತಿದ್ದು, ಈ ಧಾರಾವಾಹಿಯು ಎರಡು ಸಾವಿರದ ಇಪ್ಪತ್ತು ಜನವರಿ ಆರರಂದು ತೆರೆ ಕಂಡಿತ್ತು. ವೀಕ್ಷಕರೇ, ಅಗ್ನಿಸಾಕ್ಷಿ ಧಾರಾವಾಹಿ ಮುಕ್ತಾಯವಾದ ನಂತರ colorskannada ವಾಹಿನಿಯಲ್ಲಿ ಎಂಟು ಗಂಟೆಯ ಸ್ಲಾಟ್ಗೆ ಬಂದಂಥ ಧಾರಾವಾಹಿಯೇ geetha ಧಾರಾವಾಹಿ. ಗಟ್ಟಿಮೇಳ ಎದುರು ಗಟ್ಟಿಯಾಗಿ ನಿಂತಿದ್ದ ಈ ಧಾರಾವಾಹಿಯು ನಂತರದ ದಿನಗಳಲ್ಲಿ ಆರು ಗಂಟೆಯ ಸ್ಲಾಟ್ಗೆ ಹೋಗಲಿದೆ. ವೀಕ್ಷಕರೇ, ಈಗಾಗಲೇ ಈ ಧಾರಾವಾಹಿಯ ಎಪಿಸೋಡ್ಗಳು ಟೆಲಿಕಾಸ್ಟ್ ಆಗುತ್ತಿದ್ದು, ಸದ್ಯ ಸಾವಿರದ ಹದಿನಾರು ಎಪಿಸೋಡ್ಗಳನ್ನು ಹೊಂದಿದೆ ಈ ಧಾರಾವಾಹಿಯು. ಈ ಜಾಗಕ್ಕೆ ಚುಕ್ಕಿತಾರೆ ಧಾರಾವಾಹಿ ಬರುತ್ತದೆ ಎನ್ನುವುದು ಹಲವಾರು ಅಭಿಪ್ರಾಯವಾಗಿದೆ. ಆದರೆ ಯಾವುದೇ ಮಾಹಿತಿ ಸಿಗದ ಕಾರಣ ಚುಕ್ಕಿ ಧಾರಾವಾಹಿಯು ಯಾವ ಸ್ಲಾಟ್ನಲ್ಲಿ ಬರುತ್ತದೆ ಎನ್ನುವುದು ತಿಳಿದಿಲ್ಲ.
ಇನ್ನು ಕರ್ನಾಟಕದ ನಂಬರ್ ಒನ್ ಚಾನೆಲ್ ಆಗಿರುವ zeekannada ವಾಹಿನಿಯಲ್ಲೂ ಕೂಡ ಹಲವಾರು ಧಾರಾವಾಹಿಗಳು ಎಂಡಾಗುತ್ತಿದೆ. ಅದರಲ್ಲಿ ಮುಖ್ಯವಾಗಿ hitler kalyana ಧಾರಾವಾಹಿ ತನ್ನ ಪ್ರಸಾರವನ್ನು ನಿಲ್ಲಿಸಲಿದೆ. ಈ ಧಾರಾವಾಹಿಯ ಕೊನೆ ಹಂತದ ಶೂಟಿಂಗ್ ಕೂಡ ನಡೆಯುತ್ತಿದ್ದು, ದಿಲೀಪ್ ರಾಜ್, ಮೈಲಿಕಾ ಟಿ ಹಾಗೂ ನೇಹಾ ಪಾಟೀಲ್ ರವರಂತಹ ದೊಡ್ಡ ದೊಡ್ಡ ತಾರಾಗಣವನ್ನು ಹೊಂದಿದ್ದು, ಈ ಧಾರಾವಾಹಿಯು ಕೆಲವೇ ದಿನಗಳಲ್ಲಿ ಮುಕ್ತಾಯವಾಗಲಿದೆ. ಇನ್ನು ಅದರೊಂದಿಗೆ paaru ಧಾರಾವಾಹಿ ಕೂಡ ಮುಕ್ತಾಯವಾಗುತ್ತಿದೆ ಎನ್ನುವ ಊಹಾಪೋಹಗಳು ಬಂದಿದೆ. ಇನ್ನು ಹಿಟ್ಲರ್ ಹಾಗೂ paaru ಧಾರಾವಾಹಿ ಮುಕ್ತಾಯವಾದರೆ ಆ ಸ್ಲಾಟ್ನಲ್ಲಿ ಯಾವ ಧಾರಾವಾಹಿ ಬರುತ್ತದೆ ಎಂದರೆ, ವೀಕ್ಷಕರೇ, ಈಗಾಗಲೇ zeekannada ವಾಹಿನಿಯು ಎರಡು ಧಾರಾವಾಹಿಗಳ ಪ್ರೋಮೋವನ್ನು ರಿಲೀಸ್ ಮಾಡಿದೆ. ಅದರಲ್ಲಿ ಬ್ರಹ್ಮಗಂಟು ಟೂ ಧಾರಾವಾಹಿ ಹಾಗೂ ಶ್ರಾವಣಿ ಸುಬ್ರಹ್ಮಣ್ಯ ಧಾರಾವಾಹಿ ಕೂಡ ಈ ಒಂದು ಸ್ಲಾಟ್ನಲ್ಲಿ ಬರಬಹುದು ಎನ್ನುವ ಊಹಾಪೋಹಗಳಿದೆ. ವೀಕ್ಷಕರೇ, ಈ ಧಾರಾವಾಹಿಗಳನ್ನು ನೀವು ಎಷ್ಟು ಮಿಸ್ ಮಾಡ್ಕೋತೀರಾ ಹಾಗೂ ಎಷ್ಟು ತಮಾಷೆಯಾಗಿದ್ದವು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ತಪ್ಪದೇ ಶೇರ್ ಮಾಡಿ.